ಡೆವಲಪ್ಮೆಂಟ್ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಎಲ್ಲ ಸೊಸೈಟಿಗಳಿಗೂ ಕೂಡ 5ರಿಂದ 20 ಲಕ್ಷ ಅನುದಾನವನ್ನು ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿದ್ದೇನೆ. ಮೊದಲನೇ ಬಾರಿಗೆ ಮಿತ್ರ ಕುಮಾರ್ ಏನು ನಮ್ಮ ಶಾಸಕರ ಅನುದಾನ ಎಕ್ಸ್ಪೆಕ್ಟ್ ಮಾಡದೆ ಒಂದು ಸ್ವಂತ ಕಟ್ಟಡವನ್ನ ಈ ಭಾಗಕ್ಕೆ ಕಟ್ಸ್ಕೊಡ್ತಕ್ಕಂಥ ಕೆಲಸ ಕೂಡ ಮಾಡಿದ್ದಾರೆ. ನಾನು ಕೇಳಿದೆ, ನೋಡಪ್ಪ ನಮ್ಮ ಅನುದಾನ ನಾನು ಕೊಡ್ತೇನೆ, 5ರಿಂದ 10 ಲಕ್ಷ ರೂಪಾಯಿ ಆಗಲಿ, ಸರ್ಕಾರ ನಮಗೆ 2 ಕೋಟಿ ಅನುದಾನ ಕೊಡ್ತದೆ, ಅದಲ್ಲಿ ಕೊಡ್ತೀನಿ ಅಂತ ಹೇಳಿದ್ರೆ ಬೇಡ ಸರ್, ನಾನು ಸ್ವಂತ ಕಟ್ಟಡ ಕಟ್ತೇನೆ, ಮಿಕ್ಕದ್ದು ಫರ್ನಿಚರ್ಸ್ ಅದೆಲ್ಲ ಏನಿದೆ ಅದಕ್ಕೊಂದು 5 ಲಕ್ಷ ಕೊಡಿ ಅಂತ ಕೇಳಿದ್ರು, ಅದಕ್ಕೆ ಕೊಡ್ತೀನಿ ಅಂತಕ್ಕಂಥದ್ದು ಹೇಳಿದೆ. ಯಾರು ಕೂಡ ನಮ್ಮ ರಂಗಣ್ಣ ಹೇಳ್ದಂಗೆ ಸ್ವಂತ ಹಾಕಿ ಯಾರು ಕಟ್ತಕ್ಕಂಥ ನಿದರ್ಶನ ಕೂಡ ನಮ್ಮ ಕ್ಷೇತ್ರದಲ್ಲಿ ಇಲ್ಲ. ಅವ್ರ ತಾಯಿ ನನ್ಗೊಂದು ಮಾತು ಹೇಳಿದ್ರು, ಈಗ ನಾನು ಅವರಿಗೆ ಸನ್ಮಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ನನ್ನ ಮಗನ ಮೇಲೆ ನೀವು ವಿಶ್ವಾಸ ಇಡಿ ಅಂತೇಳಿ. ಆದ್ರೆ ನಾನು ಹೇಳಿದೆ, ನಾನು ವಿಶ್ವಾಸ ಇಡ್ತೀನಮ್ಮ, ನಿನ್ನ ಮಗ ನನ್ನ ಮೇಲೆ ವಿಶ್ವಾಸ ಇಡ್ತಾನೋ ಇಲ್ಲೋ ಗೊತ್ತಿಲ್ಲ. ಯಾಕೆಂದ್ರೆ ಎಲ್ಲಿ ನಾನು ಪ್ರಾಮಾಣಿಕವಾಗಿ ಯಾವುದೇ ರಾಜಕಾರಣ ಇಲ್ಲದೆ ನಾನು ಅವರಿಗೆ ಸಪೋರ್ಟ್ ಮಾಡ್ತೀನೋ, ಯಾರೆಲ್ಲ 100ಕ್ಕೆ 100 ನಾನು ಸಪೋರ್ಟ್ ಮಾಡ್ತೀನೋ ಅವರೇ ನನ್ನ ವಿರುದ್ಧ ತೊಡೆ ತಟ್ಟತಕ್ಕಂಥ ಇರ್ತಕ್ಕಂಥ ಸಂದರ್ಭದಲ್ಲಿ ಕುಮಾರ್ಗೆ ನಾನು ಅನ್ಯಾಯ ಮಾಡೋದಿಲ್ಲ ಅಂತಕ್ಕಂಥದ್ದನ್ನ ಅವ್ರ ತಾಯಿಗೆ ಹೇಳಿದೆ. ರಾಜಕಾರಣ ಮಾಮೂಲಿ, ತೊಡೆ ತಟ್ಟೂರು ಇರ್ತಾರೆ, ಮಗ್ಲಿ ಚೂರಿ ಹಾಕೋರು ಇರ್ತಾರೆ, ಅವೆಲ್ಲ ಇರ್ತಾರೆ. ಅವೆಲ್ಲ ನನಗೂ 20 ವರ್ಷ ಆಗೋಯ್ತು, ಅವೆಲ್ಲ ಕಾಮನ್ ಆಗ್ಬಿಟ್ಟಿದೆ. ಹಿಂದೆ ಹಾಕೋರು ನೋಡಿದ್ದೇನೆ, ಮುಂದೆ ಹಾಕೋರು ನೋಡಿದ್ದೇನೆ, ಮುಂದೆ ಇಂದ್ರಚಂದ್ರ ಇದೇ ಇದರಲ್ಲಿ ರೌಡಿಗಳ ಕಾಟ ಜಾಸ್ತಿ ಆಗಿತ್ತು, ಕೃಷ್ಣಪ್ಪನ ಗೊತ್ತು. ಎಷ್ಟೆಲ್ಲ ಸಹಾಯ ಮಾಡಿದ್ದೀನಿ ಅಂತ ಕೃಷ್ಣಪ್ಪನ ಗೊತ್ತು, ಏನೆಲ್ಲ ರೌಡಿಯಿಂದ ಮುಕ್ತ ಮಾಡಿದ್ದೀನಿ ಊರಿಗೆ ಅಂತಕ್ಕಂಥದ್ದು ಗೊತ್ತು ನನಗೆ. ಅದಾಗೋ ಗಂಟೆ ಅಷ್ಟೇನೆ, ಆಮೇಲೆ ಮರ್ತು ಬಿಡ್ತಾರೆ. ಈಗ ಮುಖ್ಯಮಂತ್ರಿಗಳು 10 ಕೋಟಿ ಅನುದಾನ ಕೊಟ್ಟಿದ್ದಾರೆ, 1 ಕೋಟಿ 40 ಲಕ್ಷ ನಿಮ್ಮ ಅಗರಕ್ಕೆ ಕೊಟ್ಟಿದ್ದೇನೆ. ಈಗ ಬರುವಾಗ ಕುಮಾರ ನಮ್ಮ ದೊಡ್ಡಿ ಮೂರ್ತಿ ಹೇಳಿದ ದೇವಸ್ಥಾನ ಸುತ್ತ ಕಾಂಪೌಂಡ್ ಹಾಕ್ಬೇಕು ಸರ್ ಅಂತೇಳಿ, ಕಾಂಪೌಂಡ್ ಹಾಕಿ ಮುಂದಿನ ವಾರದಿಂದಲೇ ಅನುದಾನ ನಾನು ಕೊಡ್ತೇನೆ, ಮಾಡಿಸಿ. ದೇವಸ್ಥಾನಗಳಿಗೆ ನಮ್ಮ ಕ್ಷೇತ್ರದಲ್ಲಿ ಇರ್ತಕ್ಕಂಥ ದೇವಸ್ಥಾನಗಳು ಆದಷ್ಟು ನೋಡಿ ಬನ್ನಿ ನೀವು. 10-15 ವರ್ಷ ನಾನು ಯಾರೂ ಕೂಡ ಇಷ್ಟೊಂದು ದೇವಸ್ಥಾನಕ್ಕೆ ಅನುದಾನ ಕೊಟ್ಟಂತ ನೋಡ್ಲಿಲ್ಲ. ನನ್ನ ಕ್ಷೇತ್ರದಲ್ಲಿ ಎಲ್ಲ ಕಡೆ ನೋಡ್ಕೊಂಡು ಬನ್ನಿ ನೀವು, ಎಲ್ಲ ಕ್ಷೇತ್ರನೂ ಕೂಡ ಅನುದಾನ ಒದಗಿಸ್ಕೊಡ್ತಕ್ಕಂಥದ್ದನ್ನ ಮಾಡಿದ್ದೆ. ದೊಡ್ಡ ದೊಡ್ಡ ದೇವಸ್ಥಾನಗಳು ಇಂಥ ಇದು ಅಂತಕ್ಕಂಥದ್ದೇ ಎಲ್ಲೂ ಕೂಡ ತಾರತಮ್ಯ ಮಾಡಲಿಲ್ಲ. ಇದು ಡಿಲೇ ಆಗಿದೆ.
ಇಲ್ಲಿ ಅಂತಲ್ಲ, ಎಲ್ಲ ಕಡೆ ಕೊಡ್ತೀವಿ ದೇವಸ್ಥಾನಗಳಿಗೆ ಅಂತಕ್ಕಂಥದ್ದು. ಇದನ್ನು ಈ ಸಾರಿ ಕೂಡ ದೇವಸ್ಥಾನಕ್ಕೆ 50 ಲಕ್ಷ ಅನುದಾನನ ಕೂಡ ಕೇಳಿದ್ದೇನೆ. ಅದಲ್ಲದೆ ಬೇರೆ ಬೇರೆ ಅನುದಾನ ಎಲ್ಲೆಲ್ಲಿ ಅನುಕೂಲ ಆಗ್ತದೆ ಅದೆಲ್ಲವನ್ನು ಕೂಡ ಕೊಡ್ತಕ್ಕಂಥದ್ದು ಕೂಡ ಮಾಡ್ತೇವೆ. ಗ್ರೇಟರ್ ಬೆಂಗಳೂರು ಮಾಡ್ತಕ್ಕಂಥದ್ದಕ್ಕೆ ಎಂಟೈರ್ ನಮ್ಮ 17 ಪಂಚಾಯತಿನೂ ಕೂಡ ಗ್ರೇಟರ್ ಬೆಂಗಳೂರಿಗೆ ಸೇರಿಸಬೇಕು ಅಂತಕ್ಕಂಥದ್ದು ಉದ್ದೇಶ ಕೂಡ ಇಟ್ಕೊಂಡಿದ್ದೇನೆ.
ಈ ಭಾಗದ ಹೆಮ್ಮೆಯ ಶಾಸಕರು, ನಮ್ಮೆಲ್ಲರ ನಾಯಕರು ಆದಂತ ST Somashekar ಅವರೇ, ಈ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆಯಾದಂತಹ ಸೋದರಿಯಾದಂತಹ ಲತಾ ಮಂಜುನಾಥ್ ಅವರೇ, ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದಂಥ ಶಿವರಾಮೇಗೌಡ್ರೆ, ಹಿರಿಯರಾದಂಥ ಮಾರಪ್ಪನವರೇ, BDCC ಬ್ಯಾಂಕಿನ ನಿರ್ದೇಶಕರು, TAPCMS ಅಧ್ಯಕ್ಷರಾದ ವಕೀಲ ಸಂಘದ ಮಾಜಿ ಅಧ್ಯಕ್ಷರಾದ ಡಿ ಹನುಮಂತಯ್ಯನವರೇ, ಈ ಭಾಗದ ಕುಂಬಳಗೋಡು ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ದೇವರಾಜರವರೇ, ಈ ಭಾಗದ ಹಿರಿಯ ಮುಖಂಡರಾದಂಥ ಲಕ್ಷ್ಮಣಪ್ಪನವರೇ, ಕೇಬರಹಳ್ಳಿ ಯಚಮನಹಳ್ಳಿ ಗ್ರಾಮ ಪಂಚಾಯತಿಯ ಮಾಜಿ ಉಪಾಧ್ಯಕ್ಷರಾದಂಥ ಪ್ರಕಾಶ್, ಹಿರಿಯರಾದಂಥ ಮಾರಪ್ಪನವರೇ, ಹಾಲು ಉತ್ಪಾದಕ ಸಹಕಾರ ಸಂಘದ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಿರ್ದೇಶಕರೇ, ಪಕ್ಕದ ಗ್ರಾಮ ಪಂಚಾಯತಿ ಎಲ್ಲ ಮುಖಂಡರೇ, ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ನನ್ನೆಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರೇ, ಹಿರಿಯರೇ, ಕೃಷಿ ಪತ್ತಿನ ಸಹಕಾರ ಸಂಘದ ಮಾಜಿ ಅಧ್ಯಕ್ಷರುಗಳೇ, ನಿರ್ದೇಶಕರುಗಳೇ, ಈ ಒಂದು ದೊಡ್ಡವರು ಏನು ಹೇಳ್ತಾರೆ, ಹೇಳೋನು ಮಾಡ್ಲಾರ, ಮಾಡೋದು ಹೇಳಲಾರ ಅಂತೇಳಿ. ಹೇಳಿ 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 ಎಲ್ಲೋ ಒಂದ್ ಕಡೆ ಸುಮ್ಮನೆ ಹೇಳ್ತಾನೆ ಇರ್ತೀವಿ, ಆದ್ರೆ ಏನು ಮಾಡೋದಿಲ್ಲ. ನಮ್ಮ ಕುಮಾರ್ ಈ ಭಾಗದಲ್ಲಿ ಹೇಳದೆ ಮಾಡ್ತಿರ್ತಕ್ಕಂಥ ಸ್ವಂತ ಕಟ್ಟಡದಲ್ಲಿ, ಸ್ವಂತ ಖರ್ಚಿನಲ್ಲಿ ಅವ್ರ ಕುಟುಂಬ ಮತ್ತು ಅವರು ಒಂದು ಕಟ್ಟಡವನ್ನ ಊರಿಗೆ ನಿರ್ಮಿಸಿ ಊರಿನ ಸಹಕಾರದೊಂದಿಗೆ ನಿರ್ಮಿಸಿಕೊಟ್ಟಿದ್ದಾರೆ. ಅದೇ ರೀತಿ ಊರಿನವರು ಕೂಡ, ದೊಡ್ಡಿಪಾಳ್ಯ ಗ್ರಾಮದವರು ಕೂಡ ಅವ್ರಿಗೆ ಬೆನ್ನೆಲುಬಾಗಿ ಒಂದು ಸಹಕಾರ ಸಂಘಕ್ಕೆ ಕಟ್ಟಡ ಕಟ್ಟಲಿಕ್ಕೆ ಒಂದು ಉಚಿತವಾಗಿ ಜಾಗವನ್ನು ಕೂಡ ಕೊಟ್ಟಿದ್ದಾರೆ. ಅದು ಉಚಿತವಾಗಿ ಕಟ್ಟಡವನ್ನು ಕೊಟ್ಟಿದ್ದಾರೆ. ಇದೆಲ್ಲ ಈ ಒಂದು ಕ್ಷೇತ್ರದಲ್ಲಿ ಎಲ್ಲೂ ನೋಡಕ್ ಸಿಗೋದಿಲ್ಲ, ಈ ಭಾಗದಲ್ಲಿ ಮಾತ್ರ ಸಿಗೋದು. ನಾವ್ಯಾರು ಇರೋದಿಲ್ಲ, ನಾವ್ಯಾರು ಇರೋದಿಲ್ಲ, ಹೇಳ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತೀವಿ. ಆದ್ರೆ ಇದು ಶಾಶ್ವತವಾದ ಕಟ್ಟಡ. ನಾವು ಇಲ್ದಿರೂ ಕೂಡ ಈ ಕಟ್ಟಡ ಇಂಥ ಕುಟುಂಬದವ್ರು ಕಟ್ಟೋದು ಅಂತಕ್ಕಂಥದ್ದು ಮುಂದಿನ ಪೀಳಿಗೆಗೆ ದಾರಿ ದೀಪ ಆಗ್ತದೆ ಅಂತ ಹೇಳಿ ಇಂಥ ಇದೇ ರೀತಿಯ ಮಾದರಿ ಕೆಲಸಗಳು ನಮ್ಮೆಲ್ಲ ಮುಖಂಡರುಗಳಿಂದ ಆಯಾ ಭಾಗದಲ್ಲಿ ಆಗ್ಲಿ ಅಂತ ಹೇಳಿ ಈ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟು ನಿಮ್ಮೆಲ್ಲರಿಗೂ ಅನ್ಸಿ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.
ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಈ ಹಾಲು ಉತ್ಪನ್ನ ಮಹಾಮಂಡಳಿಯ ಉದ್ಘಾಟನೆಗೆ ನಮ್ಮನ್ನು ಬರೋದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ.
ಪಶುಸಂಗೋಪನೆಯಂತಹ ಉತ್ತಮ ಪರಿಸರವಾದಿ ಉತ್ಪಾದನೆ ಇನ್ಯಾವುದೂ ಇಲ್ಲ. ಹೆಚ್ಚೆಚ್ಚು ಪಶುಸಂಗೋಪನೆಗಳು ನಡೀಲಿ. ರೈತರ ಪರ ಕಾಳಜಿ ನಮಗೂ ಇದೆ, ಶಾಸಕರಿಗೂ ಇದೆ. ನಮ್ಮ ಅಣ್ಣ ಎಲ್ಲದಕ್ಕೂ ಬೆಂಬಲವಾಗಿ ನಿಮಗೆಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಪಂಚಾಯತಿನಲ್ಲೂ ಏನೇನು ಕೆಲಸಗಳು ನಡಿಬೇಕು ಎಲ್ಲದಕ್ಕೂ ಅವರು ಮಾರ್ಗದರ್ಶನ ನಡೀತಿದೆ. ತುಂಬಾ ಅಚ್ಚುಕಟ್ಟಾಗಿ ಎಲ್ಲ ಕೆಲಸಗಳು ನಡೀತಿದೆ. ತಾವೆಲ್ಲರೂ ಇದಕ್ಕೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.